ಒಂದು college ಅದು, ನಿಮ್ಮಂಗೆ ಒಂದು college. ಅಲ್ಲಿ ಕಾಲೇಜಿನೊಳಗೆ ಶ ಲೆಕ್ಚರರ್ ಒಂದು ಪಾಠ ಮಾಡ್ತಿದ್ರು. ಅದು engineering college ಇರ್ಬೋದು. ಆ engineering college ಇರೋದ್ರಿಂದ ಎಲೆಕ್ಟ್ರಿಕಲ್ ಬಗ್ಗೆ ಒಂದು ಪಾಠ ಮಾಡ್ತಿದ್ರು. ಎಲೆಕ್ಟ್ರಿಷಿಯನ್ ವಿಷಯದ ಬಗ್ಗೆ ಒಂದು ಪಾಲ ಪಾಠ ಮಾಡ್ತಿದ್ರು. ಇವ ಪಾಠದ ಕಡೆ ಲಕ್ಷ್ಯ ಇಲ್ಲಲ್ಲ, ಇವನು ಏನಾದರೂ ಗಪ್ಪ ಇವ ಒಂದಿಟ್ಟು ಹುಷಾರು. ಹೆಂಗಂದ್ರೆ ಶಿಕ್ಷಕರ ಒಂದು ಗುಣ ಇರ್ತೈತಿ, ಏನಂದ್ರೆ ಯಾವುದೋ ಒಬ್ಬನ ವಿದ್ಯಾರ್ಥಿ ಲಕ್ಷ್ಯ ಈ ಕಡೆಯಿಂದ ಜರದ ಆ ಕಡೆ ಹೋಗಿತ್ತು ಅಂದ್ರೆ ಅದನ್ನು ಹೊಳ್ಳಿ ಹಿಡಿಬೇಕಂದ್ರೆ ಏನು ಮಾಡ್ಬೇಕಂತಾರೆ, ಏನು ಮಾಡ್ತಾರೆ, ಏನೋ ಒಂದು ಆ ಕ್ವಶನ್ ಕೇಳ್ತಾರೆ ಆ ಪಾಠದೊಳಗೆ. ಅವನು ಹಂಗೆ ಏನು ಮಾಡಿ ಶಿಕ್ಷಕನ ಗುಂಡು ಎಬ್ಬಿಸಿ, ಏಯ್ ನಾ ಏನು ಪಾಠ ಮಾಡಕತ್ತೆ ಹೇಳು, ಏನು ಪಾಠ ಮಾಡಕತ್ತೆ ಹೇಳು ಅಂದ್ರೆ, ಇವರು ಎಲೆಕ್ಟ್ರಿಸಿಟಿ ಬಗ್ಗೆ ಅಂತ ಹೇಳಿ ಹಿಂಗೆ ಮಾಡಕತ್ತಿದ್ರಲ್ಲ, ಇವ್ ಏನಂದ, ಸ್ವಲ್ಪ ಇವ್ ತೊದಲ್ತಿದ್ದ, ಶಬ್ದಗಳು ಉಚ್ಚಾರ ಮಾಡಕ್ಕೆ ಸರಿಯಾಗಿ ಬರ್ತಿದಿಲ್ಲ. ನೀವು ಪಟ್ನ ಏಯ್ ನಾ ಏನು ಪಾಠ ಮಾಡಕತ್ತೆ ಹೇಳು ಅಂದಾಗ, ನೀವು ಸರ ಎಲೆಕ್ಟ್ರಿಕಿಟಿ ಬಗ್ಗೆ ಮಾಡಕತ್ತೀರಿ ಅಂದ್ಬಿಟ್ಟು ಕಿಟಿ ಅವ್ನು ಶಿಟಿ ಅನ್ನಕ್ಕೆ ಬರ್ತಿದ್ರು. ಎಲೆಕ್ಟ್ರಿಕಿಟಿ ಬಗ್ಗೆ ಮಾಡಕತ್ತೀರಿ ಅಂದ್ರೆ ತಲೆ ಕೆಟ್ತಿ ಸರ್. ಅಲ್ಲೋ ಮಾರಾಯ, ಒಂದು ತಾಸು ಆತು ಓದ್ರಾಕತ್ತೀನಿ, ನಾ ಪಾಠ ಮಾಡೋ ವಿಷಯ ಹೋಲಿ, ಆ ವಿಷಯ ಏನು ಅನ್ನೋದು ಸಹಿತ ನಿನಗೆ ಗೊತ್ತಿಲ್ಲಲೋ ಮಾರಾಯ. ಎಲೆಕ್ಟ್ರಿಕಿಟಿ ಅಲ್ಲ ಅದು, ಎಲೆಕ್ಟ್ರಿಸಿಟಿ ಅಂದ. ಒಂದಲ್ಲ ಎರಡಲ್ಲ ನಾಲ್ಕು ಸಾರಿ ಹತ್ತು ಸಾರಿ ಹೇಳಿದ್ರು ಸಹಿತ ಅವ್ನು ಎಲೆಕ್ಟ್ರಿಸಿಟಿ ಅನ್ನಕ ಬರಲಿಲ್ಲ. ಸರ್ಗೂ ತಲೆ ಕೆಟ್ತು, ಹೋಗಲ್ಲ ನೀ ಹೋಗಿ ನಿಮ್ಮ ಅಪ್ಪನ ಕರ್ಕೊಂಬಾ ಅಂದ. ನಿಮ್ಮ ಅಪ್ಪನ ಕರ್ಕೊಂಬಾ ಅಂದಾಗ ಇವ್ ಹೋದ. ಸಣ್ಣ ಮುಖ ಮಾಡಿ ಮನೆಗೆ ಹೋಗಿ, ಅಪ್ಪ ಹಿಂಗೆ ನಮ್ಮ ಸರ್ ಬಾ ಅಂದರು, ಏನೋ ಸಮಸ್ಯೆ ಆಗೈತಿ ಬಾ ಅಂದ. ಇವನು ಅವರಪ್ಪ ಬಂದ. ಅವರಪ್ಪ ಬಂದಾಗ ಅವನ ಶಿಕ್ಷಕರ ಹತ್ರ ಕರ್ಕೊಂಬಂದ್ರು. ಸರ್ ಕೇಳಿದ್ರು, ಅಲ್ರಿ ಎಂಥ ಹುಡುಗ್ರಿ ನಿಮ್ಮ ಹುಡುಗ, ಸರಿಯಾಗಿ ಉಚ್ಚಾರ ಮಾಡೋದು, ಅವಾಗ ಶರೀ ನಾಲಿಗೆ ದಪ್ಪ ಆಗುವಂತಹ ಆಹಾರ ಏನು ಕೊಡಬೇಡ್ರಿ, ಸಾತ್ವಿಕ ಆಹಾರ ಕೊಡ್ರಿ, ಉಳ್ಳಾಗಡ್ಡಿ ತಿನ್ನಕ್ಕೆ ಬಿಡಬೇಡ್ರಿ, ಅಡ್ಗೆ ತಿನ್ನಕ್ಕೆ ಬಿಡಬೇಡ್ರಿ, ಇವೆಲ್ಲ ತಿನ್ನೋದ್ರಿಂದ ಶ್ ನಮ್ಮ ನಾಲಿಗೆ ದಿಪ್ಪ ಆಕೈತಿ. ಹಾಂ, ಇವೆಲ್ಲ ತಾಮಸ ಆಹಾರ, ಈ ಇಂಥ ಆಹಾರ ತಿನ್ನೋದ್ರಿಂದ ಮನುಷ್ಯ ಮಬ್ಬಾಕೈತಿ, ಅದಕ್ಕಿಂತ ಕೊಡಬೇಡ್ರಿ ಅವಾಗ. ಅವ್ನು ನೋಡ್ರಿ ತಿರುಗಿ ಮುರುಗಿ ಒಂದು ಕಿ ಎಲೆಕ್ಟ್ರಿಸಿಟಿ ಅನ್ನಕ್ಕೆ ಬರುವತ್ತ ಅವಾಗ, ಹೆಂಗೆ ನೀವು ಎಂಥ ಮಗನ ಹಡ್ದಾರ ನೀವು ಅಂದ್ರೆ ಅವ್ರು ಅಂತ. ಈ ಶ್ ಅವ್ರ ಅಪ್ಪ ಏನು ಮಾಡ್ಬೇಕು, ಎಲ್ಲಿ ಬಿಡ್ರಿ ಸರ, ಮತ್ತು ಅವಾಗ ಸ್ವಲ್ಪ ಗೆದಲಿಸ್ತಾನ, ಸ್ವಲ್ಪ ಮಬ್ಬದಾನ, ಅವಾಗ ಅದನ್ನ ಅನ್ನಕ್ಕೆ ಬಂದಿಲ್ಲ, ಅವ್ನ ಕೆಪಾಸಿಟಿನ ಅಷ್ಟೇ ಐತ್ ಬಿಡ್ರಿ ಅಂದ್ಬಿಟ್ರು ಅವ್ರು. ಎಲೆಕ್ಟ್ರಿಷ ಎಲೆಕ್ಟ್ರಿಷಿಯನ್ ಬಗ್ಗೆ ಮಾತಾಡು ಮಾಡುವಂಥ ಪಾಠ ಮಾಡುವಂಥ ಸಂದರ್ಭದಾಗ ಒಬ್ಬ ಮಾತ್ರ ಇದ್ದ, ಅವನು ಗುಂಡ ಮಗ. ಅವ ಏನು ಮಾಡ್ತಿದ್ದ ಅಂದ್ರೆ ಇವ್ರ ಪಾಠದ ಕಡೆ ಲಕ್ಷ್ಯ ಇರಲಿಲ್ಲ. ಅವ್ನು ಬೇರೆ ಇವ್ರ ಪಾಠದ ಕಡೆ ಲಕ್ಷ್ಯ ಇಲ್ಲದೆ ಬೇರೆ ಕಡೆ ನೋಡೋದು, ಅಲ್ಲಿ ಇಲ್ಲಿ ನೋಡೋದು, ನಿದ್ದೆ ಮಾಡೋದು, ಇದನ್ನ ಮಾಡ್ತಿದ್ದ. ಅವಾಗ ಶಿಕ್ಷಕರ ದೃಷ್ಟಿ ಅವನ ಮೇಲೆ ಹೋಯಿತು. ಹಾಂ, ಅವನ ಕೆಪಾಸಿಟಿನ ಅಷ್ಟೇ ಇರ್ತಿ ಬಿಡ್ರಿ ಅಂದ್ರೆ ಅವನು ಅವನ ಹಾಂ, ಅವನು ಅವನ ಅವ್ರ ಅಪ್ಪನು ಇವ್ರಿಗೆ ಸರ್ಗೆ ಇನ್ನೂ ಒಂದಿಷ್ಟು ತಾಪ ಆಯ್ತು. ಅವನು ಎಲೆಕ್ಟ್ರಿಸಿಟಿ ಅನ್ನಂದ್ರೆ ಎಲೆಕ್ಟ್ರಿಕಿಟಿ ಆತಾನ, ಇವ್ ಕೆಪಾಸಿಟಿ ಅನ್ನೋದು ಬಿಟ್ಟು ಕೆಪಾಕಿಟಿ ಆತಾನ ಅವ್ ಮಾರಾಯ ಅಂದ್ರು ಅವ್ರು. ಆಯ್ತ ಸಾಕಾತ್ ಸರ್ಗೆ. ನಿಮ್ಕಿ ಹಿರಿಯರ ಮನ್ಯಾಗ ಯಾರು ಅದಾರನ ಅಂದ್ರು. ಇಲ್ರಿ ನಮ್ಮ ಅಜ್ಜ ಅದಾನ್ರಿ. ಹಾಂ, ಅವನು ಕರ್ಕೊಂಬಲ್ಲ ಹುಡುಗ ಅಂದ್ರು. ಹೋದ್ರು, ಅವನು ಕರ್ಕೊಂಬಂದ್ರು. ಶಿಕ್ಷಕರು ಕೇಳಿದ್ರು, ಅಲ್ರಿ ನಿಮ್ಮ ಮೊಮ್ಮಗ ನೋಡ್ರ ಹಿಂಗ, ಹಾ ಮತ್ತು ನಿಮ್ಮ ಮಗಾರೇ ಸುದ್ದ ಅದಾನಂದ್ರ ಅವರು ಅವ್ರು ಅದಾರ ಹೆಂಗ್ರಿ ನಿಮ್ದು ಏನು ಕೆಲಸ ಇಲ್ಲ ನೀವು ಅಂದ್ರ ಅವ್ರು. ಅವಾಗ ಈ ಅಜ್ಜ ಏನ್ ಅನ್ಬೇಕು, ಸುಮ್ಮ ಇರ್ಬೇಕಿಲ್ಲ? ಹಾ, ಸುಮ್ಮ ಇರ್ಬೇಕು ಬೇಡ. ನೀವೇನಂತಾನಂದ್ರ, ಇಲ್ರಿ ಅದು ಸಣ್ಣ ಹುಡುಗ ಐತಿ, ಅವಾಗ ಅನ್ನಕ್ ಬರುವತ್ತು, ಇವನು ರೈತ, ಯಾರೆಷ್ಟಿನ ಸಾಲಿ ಕಲ್ತೇನೆ ನನ್ನ ಮಗನು, ಅವನು ತಾ ಕಲ್ತಿಲ್ಲ ಅಂತ ಹೇಳಿ ತನ್ನ ಮಗಗೆ ಚಲೋ ಸಾಲಿ college ಕಳ್ಸ್ಯಾನ, ಅವನು ಸಾಲಿ ಕಲ್ಸಿಲ್ಲ, ಅವ್ರಿಬ್ರದ್ದು ಏನೋ ತಪ್ಪಾಗಿರ್ಬೋದು, ದಯಮಾಡಿ ಇದನ್ನು ಭಾಳ ಪಬ್ಲಿಕಿಟಿ ಮಾಡಬೇಡ್ರಿ ಅಂದ್ಬಿಟ್ರು. ದಯಮಾಡಿ ಇದನ್ನ ಭಾಳ ಪಬ್ಲಿಕಿಟಿ ಮಾಡಬೇಡ್ರಿ ಅಂತ ಸರ್ಗೆ ತಲೆ ಕೆಡ್ತು. ಮರಯ ನಿಮ್ ಕಿಟಕಿಟಿನ ಬೇಡ ಹೋಗಂದ್ರ. ಹಾ, ಅದಕ್ಕೆ ಸರ್ ಹೇಳುವುದನ್ನ ಕಿಟಕಿಟಿ ಅಂತ ಹೇಳಿ ತಿಳ್ಕೊಬೇಡ್ರಿ ಯಾರು. ಹ್ಮ್ ಅವ್ರು ಹೇಳುವಂಥ ಪಾಠ ಆಗಿರ್ಬೋದು, ಅವ್ರು ಕಲಿಸುವಂಥ ವಿದ್ಯೆ ಆಗಿರ್ಬೋದು, ಈ ಎನ್ ಎಸ್ ಎಸ್ನಲ್ಲಿ ಕೆಲವು ನಿಯಮಗಳು ಇರ್ತಾವ, ರೂಲ್ಸ್ ಇರ್ತಾವ.